ಸ್ನೇಹಿತರೆ, ನಾವು ಇವತ್ತು ಮೈಸೂರು ಯೂನಿವರ್ಸಿಟಿ ಅಂಡರ್ ಅಲ್ಲಿ ಬರುವಂತ ಬೇರೆ ಬೇರೆ ಕಾಲೇಜ್ಗಳಲ್ಲಿ ಓದ್ತಿರುವಂತ ಸ್ಟೂಡೆಂಟ್ಸು, ಹಲವಾರು ಕಾಲೇಜ್ಗಳಲ್ಲಿ ನಾವು ಮಾಸ್ಟರ್ ಡಿಗ್ರಿ ಮಾಡ್ತಿರುವಂತವ್ರು. ಇವತ್ತು ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ಗಮನಿಸಿರ್ಬೋದು, ಇವತ್ತು ಏನು ಗೌರ್ಮೆಂಟ್ ಕಾಲೇಜ್ಗಳಲ್ಲೂ ಕೂಡ ಇವತ್ತು ಪ್ರತಿ ವರ್ಷದಿಂದ ವರ್ಷಕ್ಕೆ ಫೀಸ್ಗಳು ಜಾಸ್ತಿ ಆಗ್ತಿದಾವೆ. ನಾವ್ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಸ್ಕಾಲರ್ಶಿಪ್ ಮೇಲೆ ಡಿಪೆಂಡ್ ಆಗಿ ಇವತ್ತು ಮಾಸ್ಟರ್ ಡಿಗ್ರಿನ ಮಾಡ್ತಾ ಇದೀವಿ. ಇಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, 2024-25ನೇ ಸಾಲಿನಲ್ಲಿ ನಮ್ಗೇನು ರಿಸಲ್ಟ್ ಶೋ ಆಗ್ಬೇಕಾಗಿತ್ತು. ಆ ರಿಸಲ್ಟ್ ಹಲವಾರು ಸಮಸ್ಯೆಗಳಿಂದ, ಮೊದಲನೇದಾಗಿ ಇವತ್ತು ನಾವು ಕಾಲೇಜಲ್ಲಿ ಪ್ರಾಬ್ಲಮ್ ಅಂತ ಅನ್ಕೊಂಡು ಕಾಲೇಜಲ್ಲಿ ಕೇಳಿದ್ವಿ. ಕಾಲೇಜ್ ಅವರು ನಮ್ ಪ್ರಾಬ್ಲಮ್ ಅಲ್ಲ ಇದು ಅಂತ ಹೇಳಿ ಯೂನಿವರ್ಸಿಟಿಗೆ ಹೇಳ್ತಾರೆ. ಯೂನಿವರ್ಸಿಟಿ ಇದು ನಮ್ ಪ್ರಾಬ್ಲಮ್ ಅಲ್ಲ, ಗೌರ್ಮೆಂಟ್ ಅಂತ ಹೇಳ್ತಾರೆ. ಇವತ್ತು ಕಳೆದ 6 ತಿಂಗಳಿಂದ ನಾವು ಇವತ್ತು ಸ್ಕಾಲರ್ಶಿಪ್ ಸಿಗದೆ, ಇವಾಗೆಲ್ಲ ನಾವು ಸೆಕೆಂಡ್ ಇಯರ್ ಬಂದಿದೀವಿ. ಫಸ್ಟ್ ಇಯರ್ದು ಕೂಡ ಇನ್ನೂ ಸ್ಕಾಲರ್ಶಿಪ್ ಬಂದಿಲ್ಲ ಸ್ನೇಹಿತರೆ. ನಮ್ದು ಒಬ್ಬೊಬ್ರದ್ದು ಇಲ್ಲ ಅಂದ್ರೂ ಕೂಡ 80,000 ರೂಪಾಯಿವರೆಗೂ ಫೀಸ್ಗಳು ಕಟ್ಟಿದೀವಿ. ಅದರಲ್ಲಿ ಸ್ಕಾಲರ್ಶಿಪ್ ನಮ್ಗೆ 40,000 ರೂಪಾಯಿ, 20,000 ರೂಪಾಯಿ, 40,000 ರೂಪಾಯಿ ಬರ್ಬೇಕಿದೆ. ಇವತ್ತು ಸ್ಕಾಲರ್ಶಿಪ್ ಮೇಲೆ ಡಿಪೆಂಡ್ ಆಗಿ ನಾವು ನೆಕ್ಸ್ಟ್ ಇಯರ್ ಫೀಸ್ ಗಳನ್ನ ಕಟ್ಟುವಂತ ಪರಿಸ್ಥಿತಿಲಿ ಇದಾವೆ. ಅಂತ ಪರಿಸ್ಥಿತಿಯಲ್ಲೂ ಕೂಡ ಇವತ್ತು ಸರ್ಕಾರ ಆಗ್ಲಿ, ಯೂನಿವರ್ಸಿಟಿ ಆಗ್ಲಿ, ಯಾರು ಕೂಡ ಇವತ್ತು ನಮ್ಮ ಬಗ್ಗೆ ಕಾಳಜಿ ವಹಿಸ್ತಿಲ್ಲ. ಅವ್ರ ಸಮಸ್ಯೆ ಇದು, ಇವ್ರ ಸಮಸ್ಯೆ ಇದು ಅಂತ ಹೇಳಿ ಆ ಕಡೆ ಈ ಕಡೆ ಅಲ್ದಾಡ್ಸೋದಷ್ಟೇ ಆಗಿದೆ ಸ್ನೇಹಿತರೆ. ಬಟ್ ಇಲ್ಲಿ ಇನ್ನೊಂದೇನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಇವತ್ತು ನ್ಯಾಡ್ ಅಂತ ಹೇಳಿ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಯೂನಿವರ್ಸಿಟಿ ಕಡೆಯಿಂದ ನ್ಯಾಡ್ಗೆ ಒಂದು ರಿಸಲ್ಟ್ ಅಪ್ಲೋಡ್ ಆಗ್ಬೇಕಾಗಿತ್ತು. ಅಲ್ಲಿ ಯೂನಿವರ್ಸಿಟಿಲಿ ಕೇಳಿದ್ರೆ ಆಗಿದೆ ಅಂತ ಹೇಳಿ ಹೇಳ್ತಾ ಇದಾರೆ. ಅದೇ ನಾವು ಹೋಗಿ ಏನು BCM department ಅಲ್ಲಿ ಕೇಳಿದ್ರೆ ಆಗಿಲ್ಲ ಅಂತ ಹೇಳಿ ಹೇಳ್ತಾ ಇದಾರೆ. ಸೊ ಈ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅನ್ನೋದೇ ನಮ್ಗೆ ಗೊತ್ತಾಗ್ತಿಲ್ಲ. ಸೊ ಪ್ರಾಬ್ಲಮ್ ಆಗಿ ಎಲ್ಲಾಗಿದೆ ಅಂತ ಗೊತ್ತಾಗ್ದಿರ ನಾವು ಇವತ್ತು ಬೀದಿಲಿ ಕೂತಿದೀವಿ. ಸೊ ಇವತ್ತು ಎಷ್ಟೋ ಜನ ಬಡ ವಿದ್ಯಾರ್ಥಿಗಳು ನಾವು ಸ್ಕಾಲರ್ಶಿಪ್ ಮೇಲೆ ಡಿಪೆಂಡ್ ಆಗಿ ಇವತ್ತು ಶಿಕ್ಷಣ ಪಡ್ಕೊಳಕ್ ಬರ್ತಾ ಇದೀವಿ. ಇವತ್ತು ನಾವುಗಳಿಲ್ಲಿ ಸರ್ಕಾರಕ್ಕೆ ಕೇಳೋದ್ ಇಷ್ಟನೇ, ಇವತ್ತು ಬಡವ್ರ ಮಕ್ಕಳು ನಾವು ಓದ್ಲೇಬಾರ್ದ? ಇವತ್ತು ಸ್ಕಾಲರ್ಶಿಪ್ ಮೇಲೆ ಡಿಪೆಂಡ್ ಆಗಿದೀವಿ ನಾವು, ನಾವು ಓದ್ಲೇಬಾರ್ದ? ಇವತ್ತು ಸರ್ಕಾರದ ಹತ್ರ ನಾವು ಕೇಳ್ಕೊತಾ ಇದೀವಿ. ಅತಿ ವೇಗವಾಗಿ ಇವತ್ತು ಯೂನಿವರ್ಸಿಟಿ ಆಗ್ಲಿ, ಸರ್ಕಾರ ಆಗ್ಲಿ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ಬೇಕು. ಇವತ್ತು ನಮ್ಗೆ ಓದೋದಕ್ಕೆ ನಮ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರದ ಹತ್ರ ಮತ್ತೆ ಮೈಸೂರು ವಿಶ್ವವಿದ್ಯಾಲಯದ ಹತ್ರ, ಅದು ಕನ್ಸರ್ನ್ ಅಥಾರಿಟಿ ಹತ್ರ ಕೇಳ್ಕೊತಾ ಇದೀವಿ ಫ್ರೆಂಡ್ಸ್. ಸೊ ಇವತ್ತು ಕೂಡ ಬೇರೆ ಬೇರೆ ಕಾಲೇಜ್ಗಳಿಂದ, VTU ಕಾಲೇಜಿಂದ, ಕಾವೇರಿ ಕಾಲೇಜಿಂದ ಮತ್ತೆ ಬೇರೆ ಬೇರೆ ಕಾಲೇಜ್ಗಳಿಂದ ಮಾಸ್ಟರ್ ಡಿಗ್ರಿ ಸ್ಟೂಡೆಂಟ್ಸ್ ಗಳು ಇಲ್ಲಿ ಬಂದು ನಾವು 50ಕ್ಕಿಂತ ಹೆಚ್ಚಿಗೆ ಜನ ನಿಂತು ಪ್ರೊಟೆಸ್ಟ್ ಮಾಡಿದೀವಿ. ಇನ್ನೊಂದು ವಾರದಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗೋ ತರ ನೋಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇದು ಪ್ರಾಬ್ಲಮ್ ಸಾಲ್ವ್ ಆಗದೆ ಇದ್ರೆ ನಾವು ಮತ್ತೆ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸುಮಾರು 7,000 ಜನ ಸ್ಟೂಡೆಂಟ್ಸ್ ಗಳಿಗೆ ಈ ಪ್ರಾಬ್ಲಮ್ ಆಗಿದೆ. ಇನ್ನು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಸೇರಿ ನಾವು ಈ ಹೋರಾಟನ ಮಾಡ್ತೀವಿ ಅಂತ ಹೇಳಿ ಇವತ್ತು ಸರ್ಕಾರಕ್ಕಾಗ್ಲಿ ಯೂನಿವರ್ಸಿಟಿಗಾಗ್ಲಿ ಎಚ್ಚರಿಕೆ ಕೊಡಕ್ ಇಷ್ಟಪಡ್ತೀವಿ ಫ್ರೆಂಡ್ಸ್. ಸರ್, ನಮ್ ಬೇಡಿಕೆ ಅಂತ ಹೇಳಿದ್ರೆ ನಮ್ಗೆ ನಮ್ ರಿಸಲ್ಟ್ ಸರಿಯಾಗಿ ಶೋ ಆಗ್ಬೇಕು, ನಮ್ಗೆ ನಮ್ ಸ್ಕಾಲರ್ಶಿಪ್ ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ ಸ್ಕಾಲರ್ಶಿಪ್ ಮೇಲೆ ಡಿಪೆಂಡ್ ಆಗಿ ನಾವು ಓದ್ತಾ ಇದೀವಿ. ಮೊದ್ಲೇ ಹೇಳ್ದಂಗೆ ನಮ್ ಸ್ಕಾಲರ್ಶಿಪ್ ನಮ್ಗೆ ಬೇಕಿರೋದ್ರಿಂದ ಈ ಪ್ರಾಬ್ಲಮ್ ನ ಬೇಗ ಸಾಲ್ವ್ ಮಾಡ್ಬೇಕು ಸರ್. ಇದಿಷ್ಟೇ ನಮ್ ಡಿಮ್ಯಾಂಡ್.
ಸರ್, ಸರ್ಕಾರದ್ದು ಇದೆ, ಯೂನಿವರ್ಸಿಟಿದು ಇದೆ ಸರ್. ಯಾರ್ದು ಕೂಡ ಇಲ್ಲಿ ಮುಂತಡಗುವಿಕೆ ಅನ್ನೋದೇ ಇಲ್ಲ. ಇದು ನಾನ್ ಕೆಲಸ ನಾನ್ ಮಾಡ್ಬಿಟ್ಟಿದೀನಿ, ನಂದಾಯ್ತು ಅಂತ ಹೇಳಿ ಇವರು, ನಮ್ ಕಡೆಯಿಂದ ಆಗ್ಬೇಕಾಗಿರೋದು ಆಗಿದೆ ಅಂತ ಹೇಳಿ ಅವರು. ಇಲ್ಲಿ ಯಾರು ಸ್ಟೂಡೆಂಟ್ಸ್ ಗಳು, ಇದು ಸ್ಟೂಡೆಂಟ್ಸ್ ಅಪ್ಪ, ಇವರು ನಮ್ ರಾಜ್ಯದ ವಿದ್ಯಾರ್ಥಿಗಳು, ನಮ್ ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಇವರು, ಇವ್ರಿಗೆ ಪ್ರಾಬ್ಲಮ್ ಆಗಿದೆ, ನಾವು ನಿಂತು ಸಾಲ್ವ್ ಮಾಡ್ಕೊಡ್ಬೇಕು ಅನ್ನೋ ಒಂದ್ ಕಿಂಚಿತ್ತೂ ಕೂಡ ಇಲ್ಲ. ನಮ್ ಕಡೆಯಿಂದ ಏನಾಗ್ಬೇಕು ಅದ್ ನಾವ್ ಆಗಿದೆ ಕಣಪ್ಪ, ಇದಕ್ ಮೇಲೆ ನಮ್ಗೆ ಗೊತ್ತಿಲ್ಲ, ಈ ತರದ ರೆಸ್ಪಾನ್ಸ್ ಗಳು ಬರ್ತಿದಾವೆ. ಮತ್ತೆ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಮಾಡೋದೇನು ಅಂತ ಹೇಳಿದ್ರೆ, ನೀವು ಅಟಾನಮಸ್ ಕಾಲೇಜ್ ಅವರು, ನಿಮ್ಗೂ ನಮ್ಗೂ ಸಂಬಂಧ ಇಲ್ಲ, ನೀವು ಆ ಕಾಲೇಜ್ ಅವರು, ನಿಮ್ಗೂ ನಮ್ಗೂ ಸಂಬಂಧ ಇಲ್ಲ, ಹೋದ ವಾರ ನಿಮ್ದು ರಿಸಲ್ಟ್ ತೋರಿಸಿದ್ದಾರೆ ನಿಮ್ ಕಾಲೇಜಿಂದ ಅಂತ ಹೇಳಿ ಬಹಳ ಕೇರ್ಲೆಸ್ ಆಗಿದ್ದಾರೆ. ಸೊ ಇಲ್ಲಿ ಇದು ನಮ್ಗೆ ಬಹಳ ಬೇಜಾರಾಗ್ತಿರುವಂತ ವಿಷಯ. ಇಲ್ಲಿ ಯಾರು ಕೂಡ ಇದು ನಮ್ ಸ್ಟೂಡೆಂಟ್ಸ್ ಇವರು ಅಂತ ಹೇಳಿ ಸಾಲ್ವ್ ಮಾಡ್ಕೊಳಕ್ಕೆ ಒಂಚೂರು ಕೂಡ ಯೋಚನೆ ಮಾಡ್ತಾ ಇಲ್ಲ. ಅದೇ ಪ್ರಾಬ್ಲಮ್ ಆಗಿರೋದು. ಹೌದು ಸರ್, ಮೇಜರ್ಲಿ ಮೈಸೂರು ಯೂನಿವರ್ಸಿಟಿ ಕೆಳಗಡೆ ಸೇರಿರುವಂತ ಕಾಲೇಜ್ಗಳಿದಾವೆ. ಇದು ಬರೀ ಸ್ಕಾಲರ್ಶಿಪ್ ಗೆ ಮಾತ್ರ ಅಲ್ಲ, ಬರೀ ಸ್ಕಾಲರ್ಶಿಪ್ ಮಾತ್ರ ಅಲ್ಲ, ಇವತ್ತೇನು ಯುವ ನಿಧಿ ಪಡ್ಕೊಳ್ಳೋದಿದೆ ವಿದ್ಯಾರ್ಥಿಗಳು, ಆ ಯುವ ನಿಧಿಗೂ ಕೂಡ ನ್ಯಾಡ್ ಅಲ್ಲಿ ರಿಸಲ್ಟ್ ಶೋ ಆದ್ರೆ ಮಾತ್ರ ಯುವ ನಿಧಿನೂ ಕೂಡ ಬರೋದು. ಇವತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಅಂತ ಏನೇನ್ ಸಿಗ್ಬೇಕಾಗಿದೆ, ಆ ಎಲ್ಲದಕ್ಕೂ ಇದಕ್ಕೆ ಪೆಟ್ಟು ಕೊಟ್ಟಿದ್ದಾರೆ. ಸುಮಾರು ಜನ ವಿದ್ಯಾರ್ಥಿಗಳಿಗೆ, 7,000 ಜನ ಸ್ಟೂಡೆಂಟ್ಸ್ ಗಳಿಗೆ ಸ್ಕಾಲರ್ಶಿಪ್ ಇಲ್ಲ, ಸುಮಾರು ಜನ ಸ್ಟೂಡೆಂಟ್ಸ್ ಗಳಿಗೆ ಏನು ಪ್ರೋತ್ಸಾಹ ಧನ ಇಲ್ಲ. ಈ ತರದಾಗಿದೆ ಫ್ರೆಂಡ್ಸ್, ಈ ತರದಾಗಿದೆ ಸರ್.